ಗೌಡಗೆರೆ ಪಂಚಾಯಿತಿಯಲ್ಲಿ ಮೂರು ಹಳ್ಳಿ ಆಯಿತು ಒಂದೊಂದು ಹಳ್ಳಿಯಲ್ಲೂ ಪೆನ್ಷನ್ದು ಸೈಟ್ಗಳದು ಸ್ಮಶಾನ ಒತ್ತುವರಿ ಅದಕ್ಕೆ ದಾರಿ ಕೇಳಿದ್ರು ಮತ್ತು ಊರಲ್ಲೂ ಅಷ್ಟೇ ಊರಲ್ಲೂ ತುಂಬ ಸಮಸ್ಯೆಗಳಿದೆ ಅದನ್ನು ಪರಿಹರಿಸೋ ಭರವಸೆ ಕೊಟ್ಟಿದ್ದೀನಿ ಈಗ ರಸ್ತೆಗೆಲ್ಲ ಒಂದು ಮೂವತ್ತೈದು ನಲ್ವತ್ತು ಲಕ್ಷ ಬೇಕು ಒಟ್ಟಾರೆ ಅಲ್ಲಿ ಪೈಪ್ಲೈನ್ಗೊಂದು ಹತ್ತು ಲಕ್ಷ ಒಂದು ಇಪ್ಪತ್ತೈದು ಲಕ್ಷ ಮತ್ತು ಇದಕ್ಕೊಂದು ಹತ್ತು ನಲ್ವತ್ತು ಲಕ್ಷ ಇದು ಇಮಿಡಿಯೇಟ್ ಸರ್ಕಾರದ ಅನುದಾನ ತಂದು ಮಾಡ್ತೀನಿ ಈ ಊರವರೆಲ್ಲ ತುಂಬ ಬಡವರಿದ್ದಾರೆ ಮತ್ತು ನನ್ನ ದಲಿತ ಸಮುದಾಯದವರಿದ್ದಾರೆ ಇದ್ದಾರೆ ಎಲ್ಲ ನನ್ನ ದಲಿತ ಸಮುದಾಯದ ಎಲ್ಲ ಹುಡುಗರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಊರನ್ನ ಸಂಪೂರ್ಣವಾಗಿ ನಾನು ಅಭಿವೃದ್ಧಿ ಪಡಿಸ್ತೀನಿ ಮತ್ತು ಅಂಬೇಡ್ಕರ್ ಭಾವ ಕೇಳಿದರೆ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು ತರ್ತೀನಿ ಬಟ್ ಈ ರಸ್ತೆ ಎಲ್ಲ ಬೇಗ ಹಾಕಿಸ್ತೀನಿ ಇನ್ನು ಮೂಲಭೂತ ಸೌಲಭ್ಯಗಳು ಕಲ್ಪಿಸೋ ಪ್ರಯತ್ನ ಪಡ್ತೀನಿ ಇವತ್ತು ಎಲ್ಲ ಊರೆಲ್ಲ ಒಂದಾಗಿದೆ ಅವ್ರ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಭರವಸೆ ಸರ್ ಈಗ ಬಂದರಾಳಿ ಗ್ರಾಮಕ್ಕೆ ಬಂದಾಗ ಇಲ್ಲಿನ ಜನಗಳು ಹಲವಾರು ಸಮಸ್ಯೆ ಹೇಳ್ತಿದ್ರು ನಾವು ದಲಿತ ಕುಟುಂಬಗಳೇ ಹೆಚ್ಚಿದ್ದೀವಿ ಇಲ್ಲಿನ ಅವರು ನಮ್ಮ ವಿರುದ್ಧ ಇದ್ದಾರೆ ಏನು ಕೆಲಸಗಳಿಗೆ ಸಹಕಾರ ಕೊಡ್ತಿಲ್ಲ ಅಂತ ಹೇಳಿ ನಾನು ಜನ ಅಭಿಪ್ರಾಯವನ್ನು ಗೌರವಿಸೋನು ಈಗ ಜನ ಒಬ್ಬರ ಮೇಲೆ ಹಂಗ ದೂರ ಹೇಳಿದ್ದಾರೆ ಖಂಡಿತವಾಗೂ ನಾನು ಐಯರ್ ಅಧಿಕಾರಿಗಳಿಗೆ ಇದನ್ನು ಪರಿಶೀಲಿಸಿ ಅಗತ್ಯ ಕ್ರಮ ತಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ ಅಂಬೇಡ್ಕರ್ ಫೋಟೋ ಕೂಡ ಅವಮಾನ ಎಸ್ ಕರೆಕ್ಟ್ ನೋಡಿ ಅದು ನನಗೂ ಗೊತ್ತಾಯಿತು ಗೊತ್ತಾಗಿ ನನಗೂ ಬೇಜಾರಾಯಿತು ಭಾಳ ನಾನು ಪಿ ಡಿಒರ್ಗೆ ತರಾಟೆಗೆ ತೊಗೊಂಡಿದ್ದೀನಿ ಒಂದು ಸಿಂಪಲ್ ಭಾವಚಿತ್ರ ಇದು ಮಾಡಿದ್ರು ಅಂತ ನಾನು ಅದು ಅವ್ರಿಗೂ ವಾರ್ನ್ ಮಾಡಿದ್ದೀನಿ ಎಕ್ಸ್ಪ್ಲನೇಷನು ಕೇಳ್ತೀನಿ ಫರ್ದರ್ ಇದು ರಿಪೀಟ್ ಆಗ್ದಂಗೆ ಅವ್ರಿಗೆ ವಾರ್ನ್ ಮಾಡಿದ್ದೀನಿ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ಕೈಗೊಂಡ ಇಲ್ಲ ಖಡಕ್ ವಾರ್ನಿಂಗ್ ಅಷ್ಟೇ ನಾವೆಲ್ಲ ಅದನ್ನು ಸಹಿಸೋದೇ ಇಲ್ಲ ನಾವು ಬಡವ್ರ ಪರ ದೀನದಳಿತರ ಪರ ಜನಾಭಿಪ್ರಾಯ ಹೇಗಿರುತ್ತೋ ಆಗ ತೀರ್ಮಾನ ತೊಗೊಂತೀವಿ ಅವ್ರ ಮೇಲೆ ತುಂಬ ಅಲಿಗೇಷನ್ ಬಂದಿದೆ ಖಂಡಿತವಾಗೂ ಅವ್ರ ಐ ಆರ್ ಅಥಾರಿಟೀಸ್ಗೆ ಕ್ರಮ ತಗೊಳ್ಳೋಕ್ಕೆ ಪತ್ರ ಬರೀತೀವಿ ಚಿನ್ನ ಚಿನ್ನಾಗಿನಹಳ್ಳಿ ಗ್ರಾಮದಲ್ಲಿ ಕಾರ್ಖಾನೆ ಆಗಬೇಕು ಹಾಂ ಅದು ಚಿನ್ನಾಗಿನಹಳ್ಳಿದು ಏನೋ ನನಗೆ ಗೊತ್ತಿರಲ್ಲ ಇವತ್ತು ಬಂದ ಮೇಲೆ ಗೊತ್ತಾಯಿತು ಕೆ ಎ ಡಿ ಬಿಗೆ ಸಾವಿರದ ಇನ್ನೂರು ಎಕೆರೆ ಸೇರಿಸಿದ್ದಾರೆ ಪ್ರಸ್ತಾಪ ಹೋಗಿದೆ ಅಂತ ನಾನಂತೂ ನನ್ನ ಕ್ಷೇತ್ರದ ಲಿಮಿಟ್ ಏನಿದೆ ಮಂಚೇನಹಳ್ಳಿ ಅರವತ್ತ್ಮೂರಳ್ಳಿ ಏಳು ಪಂಚಾಯಿತಿ ಏನಿದೆ ಅಲ್ಲಿ ನನ್ನ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೆ ಬಿಡೋಲ್ಲ ನನ್ನ ರೈತರೇನಾದರೂ ಒಪ್ಕೊಂಡು ಸ್ವಾಮಿ ನಮಗೆ ಇಂಡಸ್ಟ್ರೀಸ್ ಬಂದರೆ ನಮ್ಮ ಜಮೀನು ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಅವ್ರು ಏನಾದರೂ ಹೇಳಿದ್ರೆ ನಾನು ಹಸ್ತಕ್ಷೇಪ ಮಾಡಲ್ಲ ನನ್ನ ರೈತರು ನಮಗೆ ಫ್ಯಾಕ್ಟ್ರೀಸ್ ಬೇಡ ಅಂದರೆ ನಾನು ಫೈಟ್ ಮಾಡ್ತೀನಿ ಹೋರಾಟ ಮಾಡ್ತೀನಿ ಬೇಕಂದರೆ ಪಕ್ಕದ ಗೌರಿ ಬಿದ್ನೂರಲ್ಲಿ ನೂರಾರು ಎಕರೆ ಇದೆ ಅಲ್ಲಿ ಮಾಡ್ಕೊಳ್ಳಿ ಅಷ್ಟೇ ಆಮೇಲೆ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಉದ್ಯೋಗ ಸೃಷ್ಟಿ ಸೃಷ್ಟಿಯಾದಂಗೆ ಯಾರಿಗೆ ಕೆಲಸ ಮಾಡಿ ಒಂದು ಕೆಲಸ ಮಾಡಿ ಅಲ್ಲಿ ದಯವಿಟ್ಟು ನಮ್ ಚಿಕ್ಕಬಳ್ಳಾಪುರದಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ ನೀವು ನಾಳೆ ಇಂಡಸ್ಟ್ರಿಯಲ್ ಏರಿಯಾ ಹೋಗಿ ಮೈಕ್ ಇಟ್ಟು ಲೋಕಲ್ ಅವ್ರಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಅಂತ ಒಂದು ಪಟ್ಟಿ ತಗೊಂಡ್ಬನ್ನಿ ಬನ್ನಿ ಏನಕ್ಕೆ ಕೊಡ್ತಾರೆ ಅವ್ರು ಲೋಕಲ್ ಅವ್ರಿಗೆ ಪಟ್ಟಿ ಕೊಡ್ತಾರೆ ನೀವು ನಿಮ್ಗೆ ಇನ್ನೊಂದು ಗೊತ್ತಿರಲಿ ಬಹಳ ಜನಕ್ಕೆ ಮಾಹಿತಿ ಇರಲಿ ಚದಲ್ಪುರದ ಹತ್ರ ಇಂಡಸ್ಟ್ರಿಯಲ್ ಏರಿಯಾ ಮಾಡ್ಬೇಕು ಅನ್ನೋದು ಮೊದಲ ಪ್ರಸ್ತಾಪ ಬರುತ್ತೆ ಎಲ್ಲಿ ಚದಲ್ಪುರದಿಂದ ರೈಟ್ ಸೈಡ್ ಆ ಕಡೆ ದೊಡ್ಡ ಮರಳಿ ಕಡೆ ಆ ಕಡೆ ಫುಲ್ಲು ಸಾವಿರ ಎಕರೆ ಮತ್ತೆ ಸಾವಿರ ಎಕರೆ ಎರಡು ಸಾವಿರ ಎಕರೆ ಅನ್ನೋದು ಚರ್ಚೆಗೆ ಬರುತ್ತೆ ನಾನು ಮಿನಿಷ್ ಸಾಹೇಬ್ರೆಲ್ಲ ಮಾತಾಡ್ಕೊತೀವಿ ಚರ್ಚೆಯಲ್ಲಿ ಡಿಸ್ಕಸ್ ಆಗುತ್ತೆ ನಾವು ಹೇಳ್ತೀವಿ ಸರ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಡ ಆದರೆ ನನ್ನ ರೈತನಿಗೆ ಒಂದು ಎಕರೆ ಜಮೀನಿಗೆ ನೀನು ಹತ್ತು ಕೋಟಿ ಕೊಡ್ತೀಯಾ ಡಬಲ್ ರೇಟ್ ಮಾರ್ಕೆಟಲ್ಲಿ ಏನು ನಡೀತಿದೆಯೋ ಡಬಲ್ ಹಾಕ್ಕೊಡ್ತೀಯಾ ನನ್ನ ರೈತ ನನ್ನ ರೈತನ ಮಗ ಶ್ರೀಮಂತನಾಗ್ತಾನ ಇಂಡಸ್ಟ್ರಿ ಬಂದರೆ ಹೇಳು ನಾನು ಸಹಕಾರ ಕೊಡ್ತೀನಿ ಏಕಾಏಕಿ ದೌರ್ಜನ್ಯ ಮಾಡಿ ಜಮೀನು ಕಿತ್ಕೊಂಡ್ಬಿಟ್ಟು ಫ್ಯಾಕ್ಟ್ರಿಗಳು ಕಟ್ಟಿ ಯಾರು ಹೇಳಿದ್ದು ನಾನು ಹೇಳೋದು ಫ್ಯಾಕ್ಟ್ರಿಗಳ ಇಂಡಸ್ಟ್ರಿ ಏನು ಬಂದರೆ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ ಆಯಿತು ಆ ಇಂಡಸ್ಟ್ರಿಯಲ್ಲಿ ನನ್ನ ರೈತನಿಗೆ ಶೇರ್ ಕೊಡ್ತಾರೆ ಅವ್ನ ಕಂಪ್ನಿಯವನು ನನ್ನ ರೈತ ಇಲ್ಲೊಂದು ಎರಡು ಎಕರೆ ಬಿಟ್ಟು ಕೊಡ್ತಾನೆ ಹೇಳಿ ಆ ಇಂಡಸ್ಟ್ರಿಯವನು ಪಾರ್ಟ್ನರ್ಶಿಪ್ ಕೊಡ್ತಾನೆ ಕೇಳಿ ನಾನು ಫಾರ್ಮರ್ನ ಒಪ್ಪಿಸ್ತೀನಿ ಬರೋದು ಕಡಿಮೆ ರೇಟಿಗೆ ಜಮೀನು ತೊಗೊಂಡು ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡಿಬಿಟ್ಟು ಲೋಕಲ್ ಅವರಿಗೆ ಸೆಕ್ಯೂರಿಟಿ ಕೆಲಸನೂ ಕೊಡಲ್ಲ ರೀ ಇದು ಇಂಡಸ್ಟ್ರಿಯಲ್ ಏರಿಯಾ ಫೇಟ್ ಅದಕ್ಕೆ ನನ್ನ ವಿಧಾನಸಭಾ ಫ್ಯಾಕ್ಟ್ರೀಸ್ ತರ್ತೀನಪ್ಪ ನನ್ನ ರೈತ ಒಪ್ಕೊಂಡ್ರೆ ಮಾತ್ರ ಅವನಿಗೆ ಒಳ್ಳೇದಾದರೆ ಮಾತ್ರ ಒಳ್ಳೇದು ಹೆಂಗಾಗಬೇಕು ಅಂದರೆ ಅವನು ಶ್ರೀಮಂತ ಆಗಬೇಕು ಆ ಜಮೀನು ಕೊಟ್ಟ ಮೇಲೆ ನನ್ನ ರೈತ ಯಾವ ತೀರ್ಮಾನ ನಾನು ತಗೊಳ್ಳಲ್ಲ ಯುವಕರು ಮತ್ತೆ ರೈತರು ಸರ್ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಯಾವ ರೀತಿ ಉದ್ಯೋಗ ಸೃಷ್ಟಿ ಆಗಬೇಕು ಇಲ್ಲ ನೋಡಿ ಉದ್ಯೋಗ ಸೃಷ್ಟಿ ಅನ್ನೋದು ಈಗ ಕೇಂದ್ರ ಸರ್ಕಾರನೂ ಹೇಳುತ್ತೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅದು ಪ್ರಾಕ್ಟಿಕಲಿ ಉದ್ಯೋಗ ಸೃಷ್ಟಿ ಮಾಡೋದು ಈಗ ದೊಡ್ಡ ದೊಡ್ಡ ನೋಡಿ ನೀವು ರಿಯಲ್ ಎಸ್ಟೇಟ್ನ ದೊಡ್ಡ ದೊಡ್ಡ ಈಗ ಕಂಪ್ನಿಗಳನ್ನ ಬೂಮ್ ಮಾಡ್ಬೋದು ಆದರೆ ನಾನು ಹೇಳೋದಂದರೆ ನಮ್ಮ ರೈತರು ಹೊಲ ಇಟ್ಕೊಂಡು ದರ್ಖಾಸ್ತಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ ಅಲ್ಲಿ ರಿಜೆಕ್ಟ್ ಆಗಿದ್ದ ತಕ್ಷಣ ಯಾರೋ ಬಂದು ಕಂಪ್ನಿ ಓಪನ್ ಮಾಡಿಬಿಟ್ರೆ ನಾನಿಂಗೆ ಮಾಡೋಕ್ಕಾಗುತ್ತೆ ಸೊ ಉದ್ಯೋಗ ಸೃಷ್ಟಿ ಅನ್ನೋದು ನನ್ನ ಕೈಯಲ್ಲಿಲ್ಲ ನನ್ನೊಬ್ಬ ಎಮ್ ಎಲ್ ಎ ಅದು ಮಿನಿಸ್ಟರ್ ಕೈಯಲ್ಲಿ ಸಿ ಎಮ್ ಕೈಯಲ್ಲಿರೋದು ಆ ಉದ್ಯೋಗ ಸೃಷ್ಟಿ ಅನ್ನೋದು ಅವರು ಮಾಡ್ತಾರೆ ಆದರೆ ನಾನೇನಾದ್ರೆ ಒಂದು ಐದಾರು ಜನಕ್ಕೆ ಏನೋ ನಾನು ಇನ್ಫ್ಲೂಯೆನ್ಸ್ ಬಳಸಿ ಅಲ್ಲೂ ಇಲ್ಲೂ ಕೆಲಸ ಕೊಡ್ಬೋದು ಅಷ್ಟೇ ಮಾಡಬಲ್ಲೆ ಪಿ ಡಿ ಒ ಅವರು ನಮ್ಮ ಬೇಡವೇ ಬೇಡ ಬೇರೆ ಕಡೆ ವರ್ಗ ಮಾಡಿ ಅಂತ ಜನರು ಇಲ್ಲ ಈಗ ಅವ್ರು ಹೇಳಿದ್ದಾರೆ ನಾನಂತೂ ವರ್ಗ ಮಾಡೋಕ್ಕೆ ನಾನು ಆರ್ ಡಿ ಪಿ ಆರ್ ಮಿನಿಸ್ಟ್ರಿಗೆ ನಾನು ಪತ್ರ ಬರೀತೀನಿ ನನಗೆ ಜನನೇ ಮುಖ್ಯ ರೀ ಜನ ಮುಖ್ಯ ನನ್ನ ಪಿ ಡಿ ಒಗಿಂತ ನನ್ನ ಜನ ಮುಖ್ಯ ಅವರ ಅಭಿಪ್ರಾಯ ಮುಖ್ಯ ನಾನು ಮಿನಿಸ್ಟ್ರಿಗೆ ಪತ್ರ ಬರಿತೀನಿ ಆದಷ್ಟು ಬೇಗ ಕಾನೂನು ರೀತಿ ಅವ್ರನ್ನ ಬೇರೆ ಕಡೆ ವರ್ಗಾಯಿಸೋ ಪ್ರಯತ್ನ ಪಡ್ತೀನಿ ಥ್ಯಾಂಕ್ ಯು